channarayapatna ಪುರಸಭೆಯ ಮುಂಭಾಗದಲ್ಲಿ ಪುರಸಭೆಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ವೈಭವದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಧ್ವಜಾರೋಹಣ ನೆರವೇರಿಸಿದರು. ಪುರಸಭೆ ಉಪಾಧ್ಯಕ್ಷೆ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಸದಸ್ಯರಾದ ರಾಮಕೃಷ್ಣ, ನವೀನ್, ಬನಶಂಕರಿ, ಸುಜಾತ, ಲಕ್ಷ್ಮಿ, ರಾಧಾ, ಯೋಗೇಶ್, ಧರಣೇಶ್, ರೇಖಾ, ಇಲಿಯಾಜ್, ರಾಣಿ, ರವಿ, ಪ್ರೇಮಿ, ಪುರಸಭೆ ಮುಖ್ಯಾಧಿಕಾರಿ ಯತೀಶ್, ಪುರಸಭೆಯ ಎಲ್ಲ ಅಧಿಕಾರಿಗಳು, ಅಭಿಯಂತರರು, ಸಿಬ್ಬಂದಿಗಳು ಹಾಗೂ ಪೌರಕಾರ್ಮಿಕರು ಈ ವೇಳೆ ಉಪಸ್ಥಿತರಿದ್ದರು. ಮಹಾತ್ಮ ಗಾಂಧಿ ಹಾಗೂ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಪುಷ್ಪಾರ್ಚನೆ ಮಾಡಿದ ಬಳಿಕ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ್ದಾರೆ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣೇಶ್ ಅವರು ಪ್ರಾಣತ್ಯಾಗ ಬಲಿದಾನ ಮಾಡಿದಂತ ಮಹಾತ್ಮರ ನೆನೆಯುವಂತ ದಿನ ಇವತ್ತು. ಗಣರಾಜ್ಯೋತ್ಸವ ಸ್ವಾತಂತ್ರ್ಯ ದಿನಾಚರಣೆಯಂದು ಆ ಪುಣ್ಯಾತ್ಮರ ಸ್ಮರಣೆಯನ್ನ ಮಾಡ್ತಾ ಅವರ ಬಲಿದಾನ ಮತ್ತು ತ್ಯಾಗದಿಂದ ಸಿಕ್ಕಿರ್ತಕ್ಕಂಥ ಸ್ವತಂತ್ರವನ್ನ ನಾವು ಸದ್ಬಳಕೆ ಮಾಡಿಕೊಂಡು ಅವರ ನಡೆದಂತ ಹಾದಿಯಲ್ಲಿ ತೋರಿಸಿದಂತ ದಾರಿಯಲ್ಲಿ ನಾವು ನಿಲ್ತಕ್ಕಂಥದ್ದು ನಮ್ಮೆಲ್ಲರ ಹೊಣೆಯಾಗಿರುತ್ತೆ, ಕರ್ತವ್ಯ ಆಗಿರುತ್ತೆ. ಈ ಸುಸಂದರ್ಭದಲ್ಲಿ ನಗರದ ಜನತೆಗೆ ಪ್ಲಾಸ್ಟಿಕ್ ಮುಕ್ತ ಮತ್ತು ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾನು ಕೇಳ್ಕೊಳ್ತಾ, ಮನೆಗೊಂದು ಗಿಡ ಊರಿಗೊಂದು ವನ ಅನ್ನೋ ರೀತಿಯಲ್ಲಿ ಈ ನಗರವನ್ನ ಹಸಿರು ಉಸಿರಾಗಿ ಬೆಳೆಸುವಂತ ಪ್ರಯತ್ನ ಈ ದಿನದಿಂದ ಶುರು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ರಾಷ್ಟ್ರಗೀತೆಯನ್ನ ಪ್ರಾರಂಭಿಸೋಣ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ.